ಈ ಒಂದು ವರ್ಕ್ಶಾಪ್ ಹೈಲೈಟ್ ಏನಪ್ಪಾ ಅಂತಂದ್ರೆ, I will give you 100 protocols. ಒಂದು 100 ಪ್ರೋಟೋಕಾಲ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಪೇನ್ ರಿಲೇಟೆಡ್ ಇರ್ಬೋದು, ಅಡಿಕ್ಷನ್ ಪ್ರಾಬ್ಲಮ್ ಇರ್ಬೋದು, ಸ್ಟ್ರೆಸ್ ರಿಲೇಟೆಡ್ ಇರ್ಬೋದು, ಡೈಜೆಷನ್ ರಿಲೇಟೆಡ್ ಇರ್ಬೋದು. ಈ 100 ಪ್ರೋಟೋಕಾಲ್ಸ್ ನ ನೀವು ಪ್ರಾಕ್ಟಿಕಲ್ ಆಗಿ ಕ್ಲಾಸ್ ಅಲ್ಲಿ ಬರೆದು ಇಟ್ಕೋಬಹುದು. So it's a straight away ನಮ್ಮ 15 ವರ್ಷಗಳ ಒಂದು ಅನುಭವನ ಒಂದು ಕ್ಲಾಸ್ ಅಲ್ಲಿ ಪ್ರೋಟೋಕಾಲ್ ಮುಖಾಂತರ ನಿಮಗೆ ಕೊಡ್ತೀವಿ. ನಾಳೆಯಿಂದನೇ ಪ್ರಾಕ್ಟೀಸ್ ಮಾಡೋದಕ್ಕೆ ಕೆಲವೊಂದು ಪ್ರೋಟೋಕಾಲ್ಸ್ ಕೊಡ್ತೀನಿ ನಿಮ್ಗೆ. ಈ ಡಯಾಬಿಟಿಸ್ ಅಂತ ಬಂದಿದ್ರು, ಮೆನ್ಸ್ಟ್ರಲ್ ಪ್ರಾಬ್ಲಮ್ ಅಂತ ಬಂದಿದ್ರು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಬಂದಿದ್ರು, ತುಂಬಾ ಟಯರ್ಡ್ನೆಸ್ ಆಗ್ತಿತ್ತು, ಹಸುವಾಗ್ತಾ ಇಲ್ಲ, ವೇಟ್ ಲಾಸ್ ಆಗ್ಬೇಕು, ಈ ತರ ರೆಡಿಮೇಡ್ ಪ್ರೋಟೋಕಾಲ್ಸ್ ನಿಮ್ ಜೊತೆಗಿದ್ದಾಗ ನೀವೇನಾದ್ರು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಡೇ 1 ಇಂದ ನನ್ನ ಪ್ರೋಟೋಕಾಲ್ಸ್ ಯೂಸ್ ಮಾಡಿ. 100% ನನ್ನ ಕ್ಲಿನಿಕಲ್ ಯಾವ ತರ ರಿಸಲ್ಟ್ ಬರುತ್ತೆ, ನಿಮ್ ಕ್ಲಿನಿಕಲ್ ಅದೇ ತರ ರಿಸಲ್ಟ್ ಬರುತ್ತೆ. ಇಲ್ಲ ಸರ್, ನಾವು ಕ್ಲಿನಿಕ್ ಮಾಡ್ಕೊಂಡಿಲ್ಲ, ಮನೆಯವ್ರಿಗೊಂದೇ ಮಾಡ್ತೀವಿ, not A problem. ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಪ್ರಾಕ್ಟೀಸ್ ಮಾಡಿ. ಸಿ, ಈ ಆರಿಕ್ಯುಲರ್ ಮಾಡೆಲ್ನ ನಿಮಗೆ ಕೊಡ್ತೀವಿ. ನೀವು ಬೇರೆಯವರಿಗೆ ಏನಾದ್ರು ಟ್ರೀಟ್ಮೆಂಟ್ ಕೊಡಬೇಕು ಅಂತಂದ್ರೆ ಏನಿಲ್ಲ, ವಾಟ್ಸಪ್ ಅಲ್ಲಿ ಆ ಇಮೇಜಿಗೆ ಹೋಗೋದು, ಮಾರ್ಕ್ ಮಾಡೋದು, ಕಳಿಸ್ಬಿಡೋದು. ನೀವು ಈವನ್ ಡಿಸ್ಟೆನ್ಸ್ ಅಲ್ಲಿ ಇರೋರಿಗೂ ಟ್ರೀಟ್ಮೆಂಟ್ ಕೊಡ್ಬೋದು. ಅವ್ರ ಕೆಲಸ ಏನು, ಆರಿಕ್ಯುಲರ್ ಸೀಡ್ ಅವ್ರ ಹತ್ರ ಇಟ್ಕೊಂಡಿರೋದು, ನಾವು ಕೊಟ್ಟಿರೋ ಪಾಯಿಂಟ್ಗೆ ಅವ್ರ ಆರಿಕ್ಯುಲರ್ ಸೀಡ್ ಇಟ್ಕೊಂಡು ದಿನಕ್ಕೊಂದು 8-10 ಸತಿ ಇದನ್ನ ಒತ್ತುತ್ತಾ ಇದ್ರೆ ಸಾಕು.